ಪ್ರವೀಣ್ ಶೆಟ್ಟಿ ಅಭಿನಯಿಸಿ ಜೈರಾಮ್ ಅವರು ನಿರ್ಮಾಣ ಮಾಡಿರುವಂತಹ nidradevi ನೆಕ್ಸ್ಟ್ ಡೋರ್ ಸಿನಿಮಾ ಇನ್ನೇನು ರಿಲೀಸ್ಗೆ ರೆಡಿಯಾಗಿದೆ. ಈ ಒಂದು ಸದ್ಯ ಈ ಸಿನಿಮಾ ಸದ್ಯಕ್ಕೆ ಚಾಲ್ತಿಯಲ್ಲಿರೋದು ಇರ್ಬೋದು, ಜೊತೆಗೆ ಸುದ್ದಿ ಆಗ್ತಿರುವಂಥದ್ದು ಕಾರಣ ಸೋನು ನಿಗಮ್ ಅವರು. ಯಾಕಂತ ಹೇಳಿದ್ರೆ ಈ ಹಿಂದೆ ಅಷ್ಟೇ, ಇತ್ತೀಚೆಗಷ್ಟೇ ಸೋನು ನಿಗಮ್ ಅವರ ಕುರಿತು ಒಂದಷ್ಟು ವಾದ ವಿವಾದ ಪ್ರತ್ಯಾರೋಪಗಳು ಕೂಡ ಬಂದಿತ್ತು. ಅವ್ರು ಹಾಡಿರುವಂತಹ ಯಾವುದೇ kannada ಹಾಡುಗಳನ್ನು ಬಳಸಬಾರದು ಅನ್ನುವಂಥದ್ದು ಕನ್ನಡಿಗರ ಆಕ್ರೋಶ ಆಗಿತ್ತು. ಈ ಸಿನಿಮಾದಲ್ಲೂ ಕೂಡ nidradevi ನೆಕ್ಸ್ಟ್ ಡೋರ್ ಸಿನಿಮಾದಲ್ಲೂ ಅವ್ರ ಕಂಠ ಇತ್ತು. ಈ ಹಾಡನ್ನ ದಯವಿಟ್ಟು ತೆಗೀರಿ ಅನ್ನುವಂಥದ್ದು ಒಂದಷ್ಟು ಮಾತುಗಳು ಕೇಳಿ ಬಂದಿತ್ತು. ಅದಕ್ಕೆ ಚಿತ್ರತಂಡದವರು ಸರಿ ಆಯ್ತು, ಇದ್ರ ಬಗ್ಗೆ ಕೂತು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಫಿಲ್ಮ್ ಚೇಂಬರ್ನಲ್ಲಿ ಅವರ ಡಿಸಿಷನ್ ಏನು, ಸೋನು ನಿಗಮ್ ಅವರ ಧ್ವನಿ ಬಳಸ್ತಾರಾ ಇಲ್ವಾ ಅನ್ನುವಂಥದ್ದನ್ನ ಅವ್ರನ್ನೇ ಕೇಳ್ತಾ ಹೋಗ್ತೀನಿ. ಸೊ ನಿರ್ಮಾಪಕರಾದಂತಹ ಜಯರಾಮ್ ಅವರು ಇವತ್ತು ನಮ್ಮೊಟ್ಟಿಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಸಿನಿಮಾ ಇನ್ನೇನು ರಿಲೀಸ್ಗೆ ರೆಡಿ ಆಗಿದೆ, ಬಟ್ ಆವತ್ತು ನೀವು ತಗೊಂಡಂತಹ ಒಂದು ಡಿಸಿಷನ್ ಇರ್ಬೋದು ಬೇಡ ಅನ್ನುವಂಥದ್ದು, ಇವತ್ತು ಮತ್ತೆ ಬೇಕು ಅನ್ನುವಂಥದ್ದು ಯಾಕೆ
ರೈಟ್, ನಿಮಗೆ ಗೊತ್ತಿರೋ ಹಾಗೆ ನಮ್ಮ nidradevi ನೆಕ್ಸ್ಟ್ ಡೋರ್ ಸಿನಿಮಾ ಇದೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಬರ್ತಾ ಇದೆ. ಅದರಲ್ಲಿ ಒಂದು ಸಾಂಗಲ್ಲಿ ಸೋನು ನಿಗಮ್ ಅವರು ಹಾಡಿದ್ದು ನಿಜ. ಅದು ಆರು ತಿಂಗಳ ಮುಂಚೆ ಈ ಇಶ್ಯೂ ಎಲ್ಲ ಆಗೋಕೆ ಮುಂಚೆ ಹಾಡಿಸಿದ್ದು ಸಾಂಗು. ಅದನ್ನು ಸಾರೆಗಮದವ್ರಿಗೆ ನಾವು ಅಗ್ರಿಮೆಂಟ್ ಎಲ್ಲ ಮಾಡ್ಕೊಂಡಿದ್ದು ಉಂಟು ಅದು. ಅದಾದಮೇಲೆ ಲಾಸ್ಟ್ ಟೈಮ್ ಸಾಂಗ್ ಲಾಂಚಲ್ಲಿ ನಿಮ್ಮ ಮೀಡಿಯಾದವ್ರು ಕೇಳಿದ ಪ್ರಶ್ನೆಯಲ್ಲಿ ಈ ಥರ ಹಿಂಗೆ ಹಿಂಗೆ ಸೋನು ನಿಗಮ್ನ ಚೇಂಬರ್ ಅವರು ಬ್ಯಾನ್ ಮಾಡಿದ್ದಾರೆ, ಏನಕ್ಕೆ ಅವ್ರ ಸಾಂಗ್ ಹಾಡಿಸ್ತಾ ಇದ್ದೀರಿ ಅನ್ನೋದಿತ್ತು. ಯಾಕಂದರೆ ಅವ್ರನ್ನ ಬ್ಯಾನ್ ಮಾಡಿರೋ ವಿಷಯ ನಮಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ಹಂಗೇನಾದ್ರು ಬ್ಯಾನ್ ಆಗಿದ್ದರೆ ಡೆಫಿನೆಟ್ಲಿ ನಾನು ಬೇರೊಬ್ಬ ಕನ್ನಡಿಗರಿಂದ ಆ ಸಾಂಗನ್ನ ಹಾಡಿಸಿ ನಾನು ಸಿನಿಮಾದಲ್ಲಿ ರಿಪ್ಲೇಸ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದರ ಪರವಾಗಿಯೇ, ಅದರದ ಸಂಬಂಧವಾಗೇ ನಾವು ಇವತ್ತು ಚೇಂಬರ್ಲಿ ಕ್ಲಾರಿಫಿಕೇಷನ್ ಕೇಳೋದಕ್ಕೆ ಬಂದಿದ್ವಿ. ಚೇಂಬರ್ ಕಡೆಯಿಂದ ಅಧ್ಯಕ್ಷರು ಮತ್ತು ಮಿಕ್ಕ ಸದಸ್ಯರನ್ನ ಕೇಳಿದಾಗ ಅವ್ರು ಹೇಳಿದ್ದು, ಇಲ್ಲ ನಾವು ಯಾವುದೇ ಕಾರಣಕ್ಕೂ ಬ್ಯಾನ್ ಮಾಡಿಲ್ಲ, ಇದು ಅದಕ್ಕಿಂತ ಮುಂಚೆ ಆಗಿದ್ದ ಸಾಂಗ್ ಒಂದು. ಸೆಕೆಂಡ್ ಪಾಯಿಂಟ್ ಬಂದು ನೀವು ಆಲ್ರೆಡಿ ಅದನ್ನು ಮುಂಚೆ ರೆಕಾರ್ಡ್ ಮಾಡಿದ್ದು, ಈಗ ಅದಾದಮೇಲೆ ಅವ್ರ ಕ್ಷಮೆನೂ ಕೇಳಾಗಿದೆ. ಸೊ ಹಾಗಾಗಿ ನಾವು ನಿರ್ಮಾಪಕರಿಗೆ, ಯಾವುದೇ ನಿರ್ಮಾಪಕರಿಗೂ ನಾವು ತೊಂದರೆ ಕೊಡೋ ಇಂಟೆನ್ಷನ್ ನಮಗಿಲ್ಲ. ಸೊ ಹಾಗಾಗಿ ಅದನ್ನು ಡೆಫಿನೆಟ್ಲಿ ನೀವು ಕಂಟಿನ್ಯೂ ಮಾಡಿ, ಅದರಲ್ಲಿ ನಮ್ಮ ಅಬ್ಜೆಕ್ಷನ್ ಏನೂ ಇಲ್ಲ, ಅವ್ರು ನಾವು ಬ್ಯಾನ್ ಮಾಡಿಲ್ಲ ಅಫಿಷಿಯಲ್ ಆಗಿ ಅನ್ನೋದು ಅವರು ಕ್ಲಾರಿಟಿ ಕೊಟ್ಟ ಮೇಲೆ ನಾನು ಆ ಪರ್ಪಸ್ಗೋಸ್ಕರನೇ ಇವತ್ತು ಇಲ್ಲಿ ಬಂದಿದ್ದಾದ್ರೂ ಅವ್ರು ಹೇಳಿದ್ದಿಷ್ಟೇ, ನೀವು ಆಲ್ರೆಡಿ ಮಾಡಿಸಿ ಅದನ್ನು ಆಲ್ರೆಡಿ ಅಗ್ರಿಮೆಂಟ್ ಮಾಡಿಕೊಂಡು ಸಿನಿಮಾದಲ್ಲಿ ಯೂಸ್ ಮಾಡಿರೋದ್ರಿಂದ ಕಂಟೆಂಟಿಗೆ ಪ್ರಾಬ್ಲಮ್ ಆಗದೆ ಇರೋ ಥರ ನೀವು ಕಂಟಿನ್ಯೂ ಆಗಿ ಹೊಸ್ದಾಗಿ ಮಾಡಬೇಕಾಗಿರೋ ಸಿನಿಮಾಗಳಲ್ಲಿ ಎಷ್ಟರ ಮಟ್ಟಿಗೆ ಅವ್ರನ್ನ ಯೂಸ್ ಮಾಡಬೇಕು ಬೇಡ ಅನ್ನೋದು ಹೊಸ ನಿರ್ಮಾಪಕರಿಗೆ ಬಿಟ್ಟಿದ್ದೀವಿ ಅನ್ನೋ ಕ್ಲಾರಿಫಿಕೇಷನ್ ಅವ್ರು ಕೊಟ್ಟಿದ್ದಾರೆ ಮೇಡಮ್. ಸೊ ಹಾಗಾಗಿ ನಾವು ಅವ್ರದ್ದು ಬೇಕು ಬೇಡ ಅನ್ನೋದು ನಮ್ಮ ಡಿಸಿಷನ್ ಅಲ್ಲದೆ ನಾವು ಚೇಂಬರ್ ಕಡೆಯಿಂದ, because chamber ban ಮಾಡಿದೆ ಅಂತ ಹೇಳಿದ್ಮೇಲೆ ನಾವು ಚೇಂಬರ್ನ ಕ್ಲಾರಿಟಿ ಕೇಳೋದು ನಮ್ಮ ಕರ್ತವ್ಯ. ಅದು ಕೇಳಿದ್ವಿ, ಅವರಿಲ್ಲ ನಾವೇನು ಬ್ಯಾನ್ ಮಾಡಿಲ್ಲ, ನೀವು ಕಂಟಿನ್ಯೂ ಆಗ್ಬೋದು ಅಂತ ನಮಗೆ ಕ್ಲಾರಿಟಿ ಕೊಟ್ಟಾಗಿದೆ. ಸೊ ಅದಕ್ಕೆ ಆ ಪಾಯಿಂಟ್ ಆಫ್ ವ್ಯೂಗೆ ನಾವು ಮಿಕ್ಕಿದ್ದೀಗ ಡಿಸಿಷನ್ ತೊಗೊಂಡು ಏನು ಮಾಡಬೇಕು ಅನ್ನೋದನ್ನ ನಾವು ನಮ್ಮ ಚಿತ್ರತಂಡ ಡಿಸ್ಕಸ್ ಮಾಡಿ ಡಿಸಿಷನ್ ತೊಗೊತೀವಿ.
ಸರ್? ಮತ್ತೆ ಈಗ ಸಾಂಗ್ ಲಾಂಚ್ ಈವೆಂಟ್ನಲ್ಲೇ ಆ ಸಾಂಗ್ ರಿಲೀಸ್ ಆಯ್ತಲ್ವಾ, ಆ ಸಂದರ್ಭದಲ್ಲೇ ನೀವು ಇದನ್ನು ಹೇಳಿದ್ದು, ಚರ್ಚೆ ಮಾಡ್ತೀವಿ, ಸಾಂಗ್ನ ತೆಗೆಯುವಂಥ ಪ್ರಯತ್ನಗಳನ್ನು ಮಾಡ್ತೀವಿ, ಇನ್ನೊಬ್ಬರನ್ನ ರೀಪ್ಲೇಸ್ ಮಾಡ್ತೀವಿ ಅನ್ನುವಂಥದ್ದು.
ಹೌದು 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 ಕರೆಕ್ಟ್ ಕರೆಕ್ಟ್ ಹೌದು ಹೌದು ನಿಜ, ಹೌದು ಕರೆಕ್ಟ್.
ಹೆಸರು ಕೂಡ ನೀವು ಹೇಳಿದ್ರಿ ಗಾಯಕರದು ಯಾರ್ದು ರೀಪ್ಲೇಸ್ ಆಗುತ್ತೆ ಅನ್ನುವಂಥದ್ದು. ಅವತ್ತು ಆ ಡಿಸಿಷನ್ನ ತಗೊಂಡ್ರಿ ಅಷ್ಟು ಗಟ್ಟಿಯಾಗಿ, ಅವತ್ತು ಯಾಕೆ
ಇಲ್ಲ, ನಾನು ನಾನು ಈಗಲೂ ಆ ನಿರ್ಧಾರಕ್ಕೆ ಬದ್ಧವಾಗಿದ್ದೀನಿ. ನಾನೊಬ್ಬ ಕನ್ನಡಿಗ, ನಾನು kannada ಪರವಾಗಿ ನಿಲ್ಲೋದು ಯಾವತ್ತಿದ್ರೂ. ಬಟ್ ಅದ್ರದ್ದು ಈಗ ಯಾರೋ ಏನೋ ಹೇಳಿದ್ರು ಒಂದು ಒಂದು ಮಾತ್ರಕ್ಕೆ ನಾನು ಏನೇನೋ ಡಿಸಿಷನ್ ತೊಗೊಳಕ್ಕಾಗದೆ ಈಗ ನಮಗೆ ಎಲ್ಲ ಚಿತ್ರ ನಿರ್ಮಾಪಕರಿಗೆ ನಮ್ಮ ಮದರ್ ಪೇರೆಂಟ್ ಸಂಸ್ಥೆ ಥರ ಇದು ಚಿತ್ರ ಚಲನಚಿತ್ರ ಮಂಡಳಿ. ಸೊ ಅವರ ನಿರ್ದೇಶನ, ಅವರ ಗೈಡ್ಲೈನ್ಸ್ ನಮಗೆ ಬಹಳ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ಅವ್ರಿಗೆ ಆಲ್ರೆಡಿ ಒಂದು ನಿಮಗೆ ಗೊತ್ತಿರೋಗೆ ಒಂದು ಸಾಂಗನ್ನು ರೆಡಿ ಮಾಡಬೇಕಂದ್ರೆ ಎಷ್ಟೋ ಲಕ್ಷ ಖರ್ಚಾಗುತ್ತೆ. ಸಿಂಗರ್ಗೆ ಕೊಡೋ ದುಡ್ಡಲ್ಲದೆ ಅದರ ಮಿಕ್ಸಿಂಗು, ರೆಕಾರ್ಡಿಂಗು ಸಾಕಷ್ಟು ಕೆಲಸ ಇರುತ್ತೆ. ಅದೆಲ್ಲ ಮಾಡಾದ್ಮೇಲೆ ನಾನು ಆ್ಯಸ್ ಅ ಕನ್ನಡಿಗ ಅಭಿನ ಅಭಿಮಾನಿಯಾಗಿ ನಾನು ಮತ್ತೊಂದು ಸರಿ ಅದಷ್ಟೇ ಖರ್ಚಾದರೂ ಪರವಾಗಿಲ್ಲ, ನಾನು ರೀ ರೆಕಾರ್ಡಿಂಗ್ ಮಾಡಿಸೋದಕ್ಕೆ ಈಗಲೂ ರೆಡಿಯಾಗಿದ್ದೀನಿ. ಇವತ್ತೇನಾದರೂ ಅವ್ರು ಇಲ್ಲ, ನಾವು ಬ್ಯಾನ್ ಮಾಡಿದ್ದೀವಿ, ನೀವು ಯಾವುದೇ ಕಾರಣಕ್ಕೂ ಕಂಟಿನ್ಯೂ ಮಾಡಬಾರ್ದು ಅಂತಂದರೆ within fraction of few days ನಾನು ಎಂಟೈರ್ ಸಾಂಗ್ನ ರೀ ರೆಕಾರ್ಡಿಂಗ್ ಮಾಡಿಸೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೆ ಆಲ್ರೆಡಿ ನನ್ನ ಪರವಾಗಿ. ನಾನು ಯಾಕಂದರೆ ಗೊತ್ತಿಲ್ಲ, ನಾನು ಹೊಸ ನಿರ್ಮಾಪಕ, ಹೊಸ ಹೀರೋ. ಈಗ ನೀವು ಇನ್ನೂ ನೀವು ಒಂದು ಹೆಜ್ಜೆ ಮುಂದೆ ಹೋಗಿ ನೋಡಿದ್ರೆ ಸಾಕಷ್ಟು ಸಿನಿಮಾಗಳಲ್ಲಿ ಅವ್ರು ಆಲ್ರೆಡಿ ಹಾಡಿದ್ದಾರೆ. ಇತ್ತೀಚೆಗೆ ಒಂದು ಸಿನಿಮಾನ ದೊಡ್ಡ ಸಿನಿಮಾ ಬಂತು, ಭಾಳಷ್ಟು ದಿವಸ ನಡೀತು ಥಿಯೇಟ್ರಲ್ಲಿ. ಆ ಸಿನಿಮಾದಲ್ಲಿ ಅವ್ರ ಸಾಂಗ್ ಇದೆ, ಅಲ್ಲಿ ಯಾರನ್ನೂ ಸ್ಟಾಪು ಮಾಡಿಲ್ಲ, ಆ ಸಾಂಗ್ ನಡೆದಿದೆ. ಹಂಗಂತ ನಾವು ಸೋನು ನಿಗಮ್ ಮಾಡಿದ್ದನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಅಂತಲ್ಲ, ಡೆಫಿನೆಟ್ಲಿ ನಾನು ಕನ್ನಡಿಗನಾಗಿ ಅವ್ರು ಮಾಡಿರೋದನ್ನು ಯಾವುದನ್ನು ಒಪ್ಪೋದಕ್ಕೆ ರೆಡಿ ಇಲ್ಲ, ಖಂಡಿಸ್ತೀವಿ. ಸಿನಿಮಾ ಅಂತ ಬಂದಾಗ ಸಾಕಷ್ಟು ವಿಚಾರಗಳು ಲೆಕ್ಕಾಚಾರ ಹಾಕ್ಕೊಂಡು ನಾವು ಅದನ್ನು ಮುಂದುವರಿಬೇಕಾಗಿರೋದ್ರಿಂದ ನಾವು ಚೇಂಬರ್ನ ಕ್ಲಿಯರ್ಲಿ ಅವ್ರು ಏನು ಸಜೆಸ್ಟ್ ಮಾಡಿದಾರೋ ಅದ್ರ ಮೇಲೆ ನಾವು ನಿರ್ಧಾರ ತಗೊಳ್ಬೇಕು ಅಂತ ಡಿಸೈಡ್ ಮಾಡಿದ್ದೀವಿ ಮೇಡಮ್. ಈಗ ಇನ್ನು ಹೋಗಿ ನಾವು ಡಿಸ್ಕಸ್ ಮಾಡಿ ಏನು ಮಾಡಬೇಕಂತ ಫೈನಲೈಸ್ ಮಾಡ್ತೀವಿ.
ಅವತ್ತು ಸೋನು ನಿಗಮ್ ಅವರು ಹಾಡಿರುವಂಥ ಹಾಡು ಎಷ್ಟು ಖರ್ಚಾಗಿತ್ತು ಸರ್, ಒಂದು ಅಂದಾಜು ಹೇಳೋದಾದ್ರೆ?
ಹೌದು. ಸಿ ಖರ್ಚು ಅವ್ರಿಗೆ ಕೊಡೋ ರೆಮ್ಯುನರೇಷನ್ ನಿಮ್ಗಳಿಗೆಲ್ಲ ಗೊತ್ತೇ ಇರುತ್ತೆ, ಅದು ಎಕ್ಸ್ಪೆನ್ಸಿವ್ ಸಿಂಗರ್ ಅವರು. ಅದಲ್ಲದೆ ಮಿಕ್ಸಿಂಗು, ರೆಕಾರ್ಡಿಂಗು, ರೀ ರೆಕಾರ್ಡಿಂಗು ಅಂತೆಲ್ಲ ಸಾಕಷ್ಟು ಸುಮಾರು ಒಂದು ಹತ್ತು ಲಕ್ಷದವರೆಗೂ ಖರ್ಚಾಗುತ್ತೆ ಮೇಡಮ್ ಒಂದು ಸರಿ ಒಂದು ಸಾಂಗ್ ರೆಡಿ ಮಾಡಬೇಕು ಅಂತ ಆದರೆ. ಸೊ ಅದು
ನಿಮ್ಮ ಸಿನಿಮಾ ಆ ಸಾಂಗ್ ಹಾಡೋದಕ್ಕೆ ಎಷ್ಟು ತಗೊಂಡಿದ್ರು?
ಅದು ಈಗ ಕೆಲವು ವಿಷಯ ನಾವು ಹೇಳೋಕ್ಕಾಗಲ್ಲ, ಅದು ಅಗ್ರಿಮೆಂಟಲ್ಲಿ ಇರುತ್ತೆ, ಅದೆಲ್ಲ ಇರುತ್ತೆ. ಅದು ಸಾಕಷ್ಟು ನಿಮಗೆ ಗೊತ್ತಿದೆ ರೇಟು, ನಾನೇನು ಹೇಳಬೇಕಾಗಿಲ್ಲ. ಅವರೆಲ್ಲ ಲಕ್ಷಗಳಲ್ಲಿದೆ, ಮೂರಿಂದ ಐದು ಲಕ್ಷದವರೆಗೂ ತಗೊಂತಾರೆ ಅವರು, ಆಯಿತಾ. ಅದು ಬೇರೆ ಬೇರೆ ವಿಚಾರ ಇರುತ್ತೆ ಅದರಲ್ಲಿ.
ಎಲ್ಲ ಒಂದ್ ಕಡೆ ಮಾತು ಕೇಳಿ ಬಂದಿತ್ತು, ಸೋನು ನಿಗಮ್ ಅವರು ಹಾಡ್ಬೇಕಂತ ಹೇಳಿದ್ರೆ ಒಂದು ಅಡ್ವಾನ್ಸ್ ಪ್ರೀ ಪ್ಲಾನ್ ಮಾಡ್ಕೊಂಡಿರ್ಬೇಕು, ಒಂದ್ ತಿಂಗಳು ಮುಂಚೆನೆ ಅವ್ರಿಗೆ ಹೇಳಿರ್ಬೇಕು, ಯಾಕಂದ್ರೆ ಅವ್ರ ಶೆಡ್ಯೂಲ್ಸ್ ಎಲ್ಲ ಅಲ್ಲಿ ಡೇಟ್ಸ್ ಎಲ್ಲ ಮ್ಯಾನೇಜ್ ಮಾಡ್ಕೋಬೇಕು.
ಹೌದು ಹೌದೌದು, ಹ್ಞೂ, ಕರೆಕ್ಟ್ ಕರೆಕ್ಟ್, ಹೌದು.
ಸೊ ನಿಮ್ಮ ಸಿನಿಮಾ ಹಾಡೋದಕ್ಕೆ ಎಷ್ಟು ಟೈಮ್ ತಗೊಂಡಿದ್ರು, ಮುನ್ ಎಷ್ಟು ದಿನಗಳ ಹಿಂದೆ ಪ್ರಿಪೇರ್ ಆಗಿದ್ರಿ?
ಸೊ ಆ್ಯಕ್ಚುಲಿ ನಾವು ಹೌದು ಈಗ ಈ ಸಿನಿಮಾ ನಾವು ಪ್ಲ್ಯಾನ್ ಮಾಡಿ ಸಿಂಗರ್ ಇವರು ಈ ಸಾಂಗ್ ಇದು ಅಂತ ಫೈನಲೈಸ್ ಮಾಡಿದ್ದು ಸುಮಾರು ಆರರಿಂದ ಏಳು ತಿಂಗಳು ಮುಂಚೆ ಮಾಡಿದ್ದು. ನಾವು ಲಾ ಸಾಂಗ್ ಲಾಂಚ್ ಆಗೋ ಟೈಮಲ್ಲಿ ಆಲ್ರೆಡಿ ಒಂದು ಸಿಕ್ಸ್ ಮಂತ್ಸ್ ಬ್ಯಾಕ್ ಮಾಡಿದ್ದು. ಅದು ನಾವು ಇಲ್ಲಿ ಬಂದಿಲ್ಲ, ಅವ್ರು ನಾವು ಬಾಂಬೆಗೆ ಹೋಗಿ ಅಲ್ಲೇ ರೆಕಾರ್ಡ್ ಮಾಡಬೇಕಾಗಿತ್ತು, ಯಾಕಂದರೆ ಅವ್ರು ಭಾಳ ಬ್ಯುಸಿ ಇದ್ದಿದ್ದರಿಂದ ಹಂಗಿತ್ತು ಆ ಪರಿಸ್ಥಿತಿ. ಆ ಟೈಮ್ನಲ್ಲಿ ನಮ್ಗೆ ಅದು ಆಮೇಲೆ ನಮಗೆ ಸರೆಗಮ ಮ್ಯೂಸಿಕ್ ಕಂಪ್ನಿ ಅಗ್ರಿಮೆಂಟ್ ಮಾಡ್ಕೋಬೇಕಾದ್ರೆ ಆ ಪ್ಯಾರಾಮೀಟರ್ಸ್ ನೋಡ್ತಾರೆ, ಈಗ ಸಾಂಗ್ ಯಾರು ಆಡ್ತಾ ಇದ್ದಾರೆ, ಸಿಂಗರ್ಸ್ ಯಾರು ಅಂತೆಲ್ಲ ನೋಡಿ ಅವ್ರು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ಅದು ಆಲ್ರೆಡಿ ಮಾಡಿದ್ದು, ಅವ್ರಿಗೋಸ್ಕರ ನಾವು ಕಾದಿದ್ದು ಉಂಟು. ಈಗ ನಮ್ಗೆ ಇಂಥದ್ದೇ ಸಿಂಗರು ಆ ಥರ, ಈಗ ಕೆಲವು ಮೆಲೋಡಿ ಸಾಂಗ್ ಅಂದರೆ ಈ ಥರ ಸಿಂಗರ್ ಬೇಕು ಅಂತಿರುತ್ತೆ, ಕೆಲವು ರ್ಯಾಪ್ ಸಾಂಗಿಗೆ ಬೇರೆ ಏನೋ ಬೇಕಾಗಿರುತ್ತೆ. ಸೊ ಆ ಸಾಂಗಿಗೆ ಅವ್ರು ಬೇಕು ಅಂದಾಗ ನಮ್ಗೆ ಅವ್ರು ಒನ್ ಆಫ್ the option ಆಗಿ ಇಟ್ಕೊಂಡು ನಾವು ಕಾದಿದ್ದು ಉಂಟು, ಕಾದು ರೆಕಾರ್ಡಿಂಗ್ ಮಾಡಿಸ್ಕೊಂಡ್ವಿ. ಅದಾದಮೇಲೆ ದುರದೃಷ್ಟವಾಗಿ ಇದೆಲ್ಲ ಇಶ್ಯೂಸ್ ಆಯಿತು ಅದೆಲ್ಲ.
ಇದು ಸರಿಗಮಪದವ್ರು ಏನಾದ್ರು ಈ ಕುರಿತು ಏನಾದ್ರು ಮಾತಾಡಿದ್ರ, ನೀವು ಬೇರೆ ಸಿಂಗರ್ನ ಹಾಡ್ಸರ್ ನಾವು ತಗೊಳಲ್ಲ ಆಡಿಯೋ ಅಂತ ಏನಾದ್ರು ಹೇಳಿದ್ರ ಅಥವಾ ಹೇಗೆ ಸರ್?
ಇಲ್ಲ, ಅದು ಅಗ್ರಿಮೆಂಟಲ್ಲೇ ಮೆನ್ಷನ್ ಆಗುತ್ತೆ ಮೇಡಮ್. ಪ್ರತಿ ಸಾಂಗು ನಾವು ಅಗ್ರಿಮೆಂಟ್ ಮಾಡ್ಕೊಂಡಾಗ ಅದರಲ್ಲಿ ಯಾರು ಸಿಂಗರು, ಯಾವ ಮ್ಯೂಸಿಕ್ director, ಯಾವ ಹೀರೋ ಅನ್ನೋ ಪ್ಯಾರಾಮೀಟರ್ಸ್ ಮೇಲೆ ರೇಟ್ ಫಿಕ್ಸ್ ಮಾಡ್ತಾರೆ ಅವರು.
ಬಟ್ ಈಗ ರಿಪ್ಲೇಸ್ ಮಾಡ್ಬೇಕನ್ನುವಂಥದ್ದು ಬಂದಾಗ
ಹಾಂ, ಅದ ಈಗ ರಿಪ್ಲೇಸ್ ಮಾಡಬೇಕು ಅಂತ ಬಂದರೆ ಅದು ನಮ್ಮ ಸಿನಿಮಾ ರಿಲೀಸ್ಗೆ ನಮ್ಮ ಸಿನಿಮಾ ಥಿಯೇಟ್ರಲ್ಲಿ ಮಾಡೋದು, ಅದಕ್ಕೆ ಅವ್ರಿಗೆ ಸಂಬಂಧ ಇರಲ್ಲ. ಬಟ್ ಅದು ಆದ್ರೂ ನಾವು ಏನೇ ಮಾಡಬೇಕಂದ್ರೂ ಟೆಕ್ನಿಕಲಿ ನಮ್ಮ ಚೇಂಬರು ಇಲ್ಲ ನೀವು ಮಾಡಿ ಅಂತ ಹೇಳಿದ್ರೆ ನಾನು ಎಲ್ಲ ಹೋರಾಟಕ್ಕೂ ಸಿದ್ಧನಾಗಿ ಅವ್ರನ್ನೂ ಒಪ್ಸೋ ಪ್ರಯತ್ನ ಮಾಡ್ತಿದ್ದೆ ನಾನು ಅದನ್ನು.
ಬಹುಶಃ ಸರ್ ಆವತ್ತು ಎಲ್ಲರೂ ಮೆಚ್ಕೊಂಡಿದ್ರು ಒಂದು ನಡೆನ. ಯಾಕಂತ ಹೇಳಿದ್ರೆ ಸೋನು ನಿಗಮ್ ಅವ್ರನ್ನ ಈ kannada ಸಿನಿಮಾದಲ್ಲಿ ತೆಗಿತಿದ್ದಾರೆ, ಬ್ಯಾನ್ ಮಾಡ್ತಿದ್ದಾರೆ ಅಂತ ಹೇಳಿದಾಗ ಎಲ್ಲರೂ ಮೆಚ್ಕೊಂಡಿದ್ರು ನಿಮ್ಮ ಟೀಮ್ ನಿರ್ಧಾರವನ್ನ.
ಹ್ಞೂ ಹೌದು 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 ಹ್ಞೂ
ಆದ್ರೆ ಎಲ್ಲೋ ಇವತ್ತು ರಿವರ್ಸ್ ಆಗ್ತಿದ್ದಾರೆ ಏನೋ ಅನ್ನೋಂಥ ಮಾತು ಕೂಡ ಕೇಳಿ ಬರಬಹುದಲ್ವಾ?
ಇಲ್ಲ, ಈಗ ರಿವರ್ಸ್ ಅಲ್ಲ ಮೇಡಮ್, ನಿಮಗೆ ಅದನ್ನ ಏನು ಕ್ಲಾರಿಟಿ ಕೊಡ್ತೀನಿ ನಾನು. ಅವತ್ತು ನನಗೆ ಫಸ್ಟ್ ಟೈಮ್ ಈ ಕ್ವೆಶನ್ ರೈಸ್ ಆದಾಗ ನಾನು ಹೇಳಿದ್ದಿಷ್ಟೇ, ಈ ಡೆಫಿನೆಟ್ಲಿ ನಾವು ಸಿನಿಮಾನ ಅಂದರೆ ಈ ಸಿಂಗರ್ನ ಚೇಂಬರ್ ಬ್ಯಾನ್ ಮಾಡಿದ್ದೇ ನಿಜ ಆದರೆ ನಾನು ಯಾವುದೇ ಕಾರಣಕ್ಕೂ ಅವ್ರನ್ನ ಕಂಟಿನ್ಯೂ ಮಾಡಲ್ಲ, ನಾನು ಚೇಂಜ್ ಮಾಡಲೇಬೇಕು, ನಾನು ಮಾಡ್ತೀನಿ ಅಂತ ಹೇಳಿದ್ದು ನಿಜನೇ. ಇವತ್ತಿಗೂ ಅವ್ರು ಇಲ್ಲ ನೀವು ಒಂದು ಮಾತು ಹೇಳಿಲ್ಲ ನೀವು ಚೇಂಜ್ ಮಾಡಿ ಅಂದರೆ ನಾನು ಈಗಲೂ ನೆಕ್ಸ್ಟ್ ಟೂ ತ್ರೀ ಡೇಸಲ್ಲಿ ನಾನು ಮಾಡ್ತೀನಿ, ನಾನು ಅದಕ್ಕೆ ರೆಡಿ ಇದ್ದೀನಿ ಯಾವಾಗಲೂ. ನನಗೆ end of the day chamber guidelines ಏನಿರುತ್ತೆ, kannada ಜನಾಭಿಪ್ರಾಯ ಏನಿದೆ, ಯಾಕಂದರೆ ನೀವು ನಮ್ಮ ವಿಡಿಯೋ ನೋಡಿದ್ರೆ ನೀ ನನ್ನ ಸಾಂಗ್ ಕಮೆಂಟ್ಸಲ್ಲಿ ಎಷ್ಟೋ ಕನ್ನಡಿಗರು ಇಲ್ಲ ಸರ್ ಯಾವುದೇ ಕಾರಣಕ್ಕೂ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದಕ್ಕಾಗಿ ಇಲ್ಲ ನಮಗೆ ಈ ಹಾಡು ಕಾ ಸೋನು ನಿಗಮ್ ವಾಯ್ಸ್ ಭಾಳ ಚೆನ್ನಾಗಿದೆ, ನಮಗೆ ಬೇಕು, ನೀವು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಿ ಅಂತ ಸಾಕಷ್ಟು ಜನ ಕನ್ನಡಿಗರು ನನಗೆ ಅದ್ರ ಮೆಸೇಜ್ ಮಾಡಿದರು, ಕೆಲವರು ಫೋನ್ ಮಾಡಿದ್ರು, ಎಲ್ಲ ಮಾಡಿದ್ದು ಉಂಟು. ಬಟ್ ಅದು ಏನೇ ಇರಲಿ, ನಾನು kannada ಪರವಾಗಿ ನಿಲ್ಲೋನಾಗಿರೋದ್ರಿಂದ ನಮ್ಮ ಚೇಂಬರ್ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ, ಜನ ಇಂಪಾರ್ಟೆಂಟ್ ಆಗ್ತಾರೆ. ಬಂದು ಡಿಸ್ಕಸ್ ಮಾಡಿ ಇಲ್ಲ ಇದು ಚೇಂಜ್ ಮಾಡಬೇಕಾ ಬೇಡ ಅಂತ ನಾವು ಕ್ಲಾರಿಟಿ ಅವ್ರಿಗೆ ಕೇಳಿದಾಗ ಅವರು ನಿಮ್ಮ ಮುಂದೆನೇ ಕೊಟ್ಟರು ಕ್ಲಾರಿಟಿ ಏನು ಅಂತ. ಇದ್ರ ಮೇಲೆ ಏನು ಮಾಡಬೇಕು ಅನ್ನೋದು ನಾವು ನಮ್ಮ ತಂಡದ ಜೊತೆ ಮಾತಾಡಿ ಡಿಸಿಷನ್ ತೊಗೊತೀವಿ.
ಖಂಡಿತವಾಗ್ಲೂ ನಿರ್ಮಾಪಕರು ಎಷ್ಟು ಕಷ್ಟಪಡ್ತಾರೆ ಒಂದು ಸಿನಿಮಾ ಮಾಡೋದಕ್ಕೆ ಅನ್ನುವಂಥದ್ದು ನಮಗೆ ಗೊತ್ತಿದೆ. ಬಟ್ ಎಲ್ಲೋ ಒಂದ್ ಕಡೆ ಸರಿ, ಎಲ್ಲೋ ಒಂದ್ ಕಡೆ ಮನ್ಸು ಚುರುಕು ಅನ್ನುತ್ತೆ. ಯಾಕಂತ ಹೇಳಿದ್ರೆ ಸೋನು ನಿಗಮ್ ಅವರು ಅವತ್ತು ಬಲವಂತವಾಗಿ ಕ್ಷಮೆ ಕೇಳಿರುವಂಥದ್ದು, ಪದೇ ಪದೇ ಈ ಕಡೆ kannada ಪರ ಹೋರಾಟಗಾರರು ಈ ರೀತಿ ನೀವು ಮಾಡಿದ ತಪ್ಪು, ಮತ್ತೆ ಕೇಸ್ ಹಾಕಿದ್ದು ಕೋರ್ಟ್ ಮೇಲೆ, ಎಲ್ಲದಕ್ಕೂ ಸಹ ಅವರು ಹಾಜರಾಗಬೇಕಾಗಿತ್ತು, ಎಲ್ಲ ಆದ್ಮೇಲೆ ಅವರು ಕ್ಷಮೆ ಕೇಳಿರುವಂಥದ್ದು, ಬಲವಂತವಾಗಿ ಕ್ಷಮೆ ಕೇಳಿರೋದು ನಮಗೆ ಬೇಕಾಗಿಲ್ಲ ಅನ್ನುವಂಥದ್ದು ಕನ್ನಡಿಗರು ಹೇಳಿರೋದು. ಈ ರೀತಿ ಸಿನಿಮಾ ತಂಡ ಇವಾಗ ನೀವು ಮಾತ್ರ ಅಲ್ಲ, ಇವಾಗ ಏನೋ ನೀವು ಕ್ಷಮೆ ಕೇಳಿದಾರ ಅನ್ನೋ ಕಾರಣಕ್ಕೆ ಒಪ್ಕೊಂಡು ಇದು ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಸಿನಿಮಾ ತಂಡಗಳು ಇದೇ ರೀತಿ ಆಗ್ತಾ ಹೋದ್ರೆ ಕನ್ನಡಿಗರಿಗೆ ಎಲ್ಲಿ ಪ್ರಶ್ನೆ ಮಾಡೋದಕ್ಕೆ ಅಧಿಕಾರ ಇರುತ್ತೆ?
ಇಲ್ಲ ಮೇಡಮ್, ಇಲ್ಲ, ಡೆಫಿನೆಟ್ಲಿ ಈಗ ನಾನು ಇದೊಂದೇ ಸಿನಿಮಾ ಅಲ್ಲ, ಇದಾದಮೇಲೆ ಇನ್ನೂ ಮೂರು ಸಿನಿಮಾ ನಂದು ಪ್ಲ್ಯಾನಿಂಗಲ್ಲಿದೆ. ಯಾವುದೇ ಕಾರಣಕ್ಕೂ ಮುಂದೆ ಬರೋ ಯಾವ ಸಿನಿಮಾದಲ್ಲೂ ನಾವು ಅವ್ರ ಬಗ್ಗೆ ಯೋಚನೆನೂ ಮಾಡ್ಲಿಕ್ಕೆ ಹೋಗಲ್ಲ. ಯಾಕಂದರೆ ತಪ್ಪು ತಪ್ಪೇ, ಅದೇನೇ ಕ್ಷಮೆ ಕೇಳಿದ್ರು ಇಲ್ಲ ಅಂದ್ರೂ. But end of the day ಏನಾಗುತ್ತೆ, ಕೆಲವು ಇನ್ಸಿಡೆಂಟ್ಸ್ ಆಗೋಗಿರೋದ್ರಿಂದ ಈಗ ಎಷ್ಟೋ ಸಿನಿಮಾ ಥಿಯೇಟ್ರಲ್ಲಿ ಪ್ಲೇ ಆಗಬೇಕಾದ್ರೆ ಯಾವುದೋ ಒಂದು ಕಾಲದಲ್ಲಿ ಅವ್ರು ಹಾಡಿರೋ ಸಾಂಗ್ ಆದ್ರೂ ಅದಿದ್ದರೆ ಇದನ್ನು ಪ್ಲೇ ಮಾಡಬಾರ್ದು ಅಂದರೆ ಆ ಸಿನಿಮಾ ಥಿಯೇಟ್ರವ್ರಿಗೂ ಆಮೇಲೆ ಸಿನಿಮಾ ನಿರ್ಮಾಪಕರಿಗೂ ಬಹಳ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಅದು ಗೊತ್ತಿದ್ದು ಗೊತ್ತಿದ್ದು ಮುಂದೆ ತಪ್ಪು ಮಾಡೋದು ಅದು ಡೆಫಿನೆಟ್ಲಿ ರಾಂಗ್ ಆಗುತ್ತೆ. ಈಗ ಈ ಇಶ್ಯೂ ಆದಮೇಲೆ ಇನ್ಯಾರನ್ನೋ ಕರ್ಕೊಂಬಂದು ಬೇಕಂತ ಆಡ್ಸಿದ್ರೆ ಅದು ಡೆಫಿನೆಟ್ಲಿ ಒಪ್ಪಂಗಿಲ್ಲ ಯಾರೂ. ಬಟ್ ಇದು ಮುಂಚೆ ಆಗಿ ಎಲ್ಲ ಮುಗಿದೋಗಿದ್ದ ಪ್ರೋಸೆಸ್ ಆಗಿದ್ದರಿಂದ ಅದು ಎಂಟೈರ್ ವರ್ಕ್ನ ರೀವರ್ಕ್ ಮಾಡೋದಕ್ಕೆ ಸಾಕಷ್ಟು ಶ್ರಮ ಮತ್ತು ಖರ್ಚು ಎರಡೂ ಇರುತ್ತೆ. ಸೊ ಹಾಗಾಗಿ ನಿರ್ಮಾ ಇದು ನಿರ್ಮಾಪಕರ ಮಂಡಳಿಯಿಂದ ಮತ್ತು ಚೇಂಬರಿಂದ ಅವರು ಆ ಥರ ಕ್ಲಾರಿಟಿ ಕೊಟ್ಟಿದ್ದಾರೆ. ನಾನು ಅದು ನೋಡಿ ಏನು ಮಾಡಬೇಕು ಡಿಸಿಷನ್ ತೊಗೋತೀನಿ.
ಒಂದು ಪ್ರಶ್ನೆ, ಸೋನು ನಿಗಮ್ ಅವರ ಧ್ವನಿನ ರೀಪ್ಲೇಸ್ ಮಾಡುವಂತಹ ಕೆಪಾಸಿಟಿ ನಮ್ಮ kannada ಚಿತ್ರರಂಗದಲ್ಲಿ ಗಾಯಕರಿಗಿಲ್ವಾ ಅಂತ?
ಹಂಡ್ರೆಡ್ ಪರ್ಸೆಂಟ್ ಇದೆ. ಅವ್ರಿಗಿನ್ನ ಒಳ್ಳೆ ಸಿಂಗರ್ಸ್ ಇದ್ದಾರೆ, ಅದರಲ್ಲಿ ಯಾವುದೇ ಎರಡು ಪ್ರಶ್ನೆ ಇಲ್ಲ. ನಮಗಿದು ಮುಂಚೆ ಏನಾದರೂ ಆಗಿದ್ದಾದರೆ ನಾನು ಅದಕ್ಕಿಂತ ಜಾಸ್ತಿ ಖರ್ಚು ಮಾಡಾದ್ರೂ ಬೇರೆ ಸಿಂಗರ್ ಹತ್ರನೇ ಮಾಡಿಸ್ತಿದ್ದೆ, ಅದರಲ್ಲಿ ನನಗೆ ಯಾವುದೇ ಡೌಟು ಇಲ್ಲ. ನಮ್ಮ ಮ್ಯೂ ಸಂಗೀತ ನಿರ್ದೇಶಕರು ನಕುಲ್ ಅಭ್ಯಂಕರ್ ಅವ್ರ ವಾಯ್ಸ್ನಲ್ಲಿ ನಾನು ಒಂದೊಂದು ರೆಕಾರ್ಡಿಂಗು ಮಾಡಿಸಿದ್ದೀನಿ. ಸೊ ಇದೆಲ್ಲ ಮಾಡ್ತಾ ಇದ್ದೀನಿ, ನಾನೇನು ಮಾಡಬಾರ್ದು ಅಂತಲ್ಲ.
ಅವ್ರ ವಾಯ್ಸಲ್ಲಿ ಎಲ್ಲ ರೆಕಾರ್ಡಿಂಗ್ ಮಾಡಿದ್ವಿ. ಬೇರೆ ಬೇರೆ ಕನ್ನಡ ಸಿಂಗರ್ಸ್ ಯಾರಿದ್ದಾರೋ ಅವ್ರನ್ನೂ ನಾವು ಪ್ರಯತ್ನ ಪಡ್ತೀವಿ. ಈಗ ಒಂದೊಂದು ಸಾಂಗಿಗೆ ಒಂದೊಂದು ವಾಯ್ಸ್ ಆಪ್ಟ್ ಆಗಿರುತ್ತೆ. ಸೊ ಹಾಗಾಗಿ ಈ ಸಾಂಗಿಗೆ ಇವ್ರು ಆಪ್ಟ್ ಆಗಿದ್ರು ಅಂದ್ಬಿಟ್ಟು ಚೂಸ್ ಮಾಡಿದ್ದು ಅಷ್ಟೇ ಬಿಟ್ಟರೆ ನಮಗೆ ಕನ್ನಡಕ್ಕೆ ಆಪೋಸಿಟ್ ಆಗಿ ಹೋಗಿ ಏನೋ ಮಾಡಬೇಕು ಅನ್ನೋ ಉದ್ದೇಶ ಯಾವುದೂ ಇಲ್ಲ madam, definitely.
Thank you sir.
Thank you.
So ಇದಿಷ್ಟು ನಿರ್ಮಾಪಕರಾದಂತಹ ಜಯರಾಮ್ ಅವರ ಮಾತಾಯಿತು. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆಗೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.